ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu ನ್ಯೂಸ್. ನಾನು ನಿಮ್ಮ ಅಕ್ಷತಾಬಿ. ಸಮಾಜ ಸೇವಕ ahilyadevi holkar ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿ ಮಲ್ಲಿಕಾರ್ಜುನ್ ಎನ್ ಮದರಿ ಅವರು ತಮ್ಮ ಪುತ್ರ ಕಿರಣ್ ಅವರ ಮದುವೆ ಕಾರ್ಯಕ್ರಮದೊಂದಿಗೆ 46 ಜೋಡಿಗಳಿಗೆ ಉಚಿತವಾಗಿ ಸಾಮೂಹಿಕವಾಗಿ ಮದುವೆ ಮಾಡಿಕೊಡುವ ಕಾರ್ಯಕ್ರಮವನ್ನು May 18ರಂದು ಆಯೋಜಿಸಿದ್ದಾರೆ. ಪಟ್ಟಣದ ಅಭ್ಯುದಯ PU science college ಪಕ್ಕದಲ್ಲಿರುವ ಜಾಗೆಯಲ್ಲಿ ಮದುವೆ ಕಾರ್ಯಕ್ರಮಕ್ಕಾಗಿ ಮಳೆ ನೀರು ಬೀಳದಂತ ವಾಟರ್ ಪ್ರೂಫ್ ಶಾಮಿಯಾನ ಹಾಕಿಸಿದ್ದಾರೆ. ಕಾರ್ಯಕ್ರಮಕ್ಕೆ ಕಲ್ಯಾಣ ಮಹೋತ್ಸವ ಎಂದು ಹೆಸರಿಟ್ಟಿದ್ದು, ಮದುವೆ ಕಾರ್ಯಕ್ರಮದ ವಿವರಗಳನ್ನು ಗುರುವಾರ ಸುದ್ದಿಗೋಷ್ಠಿಯಲ್ಲಿ ಅವರು ಹಂಚಿಕೊಂಡರು.
ದಿನಾಂಕ 18/5/2025 ರವಿವಾರದಂದು ಕಲ್ಯಾಣ ಮಹೋತ್ಸವದ ಅಂಗವಾಗಿ ನಮ್ಮ ಜ್ಯೇಷ್ಠ ಸುಪುತ್ರನಾದ ಕಿರಣ ಮದುವೆ ಅಂಗವಾಗಿ ಸಾಮೂಹಿಕ ವಿವಾಹಗಳನ್ನು ಏರ್ಪಡಿಸಲಾಗಿದೆ. ಅದರಂತೆ ಈಗಾಗಲೇ 46 ಜೋಡಿಗಳು ಮದುವೆ ಬುಕ್ ಆಗಿದ್ದು, ಅವರಿಗೆ ಈಗಾಗಲೇ ಎಲ್ಲ ಬಟ್ಟೆಯನ್ನು ವಿತರಣೆ ಮಾಡಿದ್ದಾಗಿದೆ. ಸೋಮವಾರ ಇದು ರವಿವಾರ ದಿವಸ ಅಂದ್ರೆ 18ನೇ ತಾರೀಕಿನ ದಿವಸ ಸರಿಯಾಗಿ 12:20 ಅಕ್ಕಿ ಕಾಳು ಹಾಕುವ ಕಾರ್ಯಕ್ರಮ ಇರೋದರಿಂದ ಈ ತಾಲೂಕಿನ ಎಲ್ಲ ಸಮಸ್ತ ಗಣ್ಯರು, ಆತ್ಮೀಯರು ಆಗಮಿಸಲಿದ್ದಾರೆ. ಮತ್ತು ಇನ್ನೂ ಆಮಂತ್ರಣ ಯಾರಿಗಾದರೂ ಮುಟ್ಟದೇ ಇದ್ದಲ್ಲಿ ಅವರು ಇದೇ ಆಮಂತ್ರಣ ಅಂತ ತಿಳ್ಕೊಂಡು ತಾವು ತಪ್ಪದೇ ಎಲ್ಲರೂ ಬರಬೇಕಂತ ಕೇಳ್ಕೊಳ್ತಾ ಇದ್ದೀನಿ. ಪ್ರತಿ ವರ್ಷ ನಾವು ಕಿಲಾರಟ್ಟಿಯಲ್ಲಿ ಬೀರಲಿಂಗೇಶ್ವರ ಜಾತ್ರೆಯನ್ನು ಮಾಡ್ತಾ ಇದ್ವಿ. ಪ್ರತಿ ವರ್ಷ ಆ ಜಾತ್ರೆಯಲ್ಲಿ ಪ್ರತಿ ವರ್ಷ ಸಾಮೂಹಿಕ ವಿವಾಹಗಳನ್ನು ಮಾಡುತ್ತಾ ಬರ್ತಿದ್ವಿ. ಅಲ್ಲೇ ಈ ವರ್ಷ ಮೊನ್ನೆ ಉಗಾದಿಗೆ ಮಾರ್ಚ್ ತಿಂಗಳಲ್ಲೇ ಜಾತ್ರೆ ಇರೋದರಿಂದ ಮುಂದೆ ಮೇದಲ್ಲೇ ಒಂದು ಮಗನ ಮದುವೆ ಫಿಕ್ಸ್ ಮಾಡೋದು ಇರೋದರಿಂದ ಈ ಸಾಮೂಹಿಕ ವಿವಾಹಗಳನ್ನು ಅಲ್ಲೇ ಮದುವೆಯಲ್ಲೇ ಮಾಡಿರತ್ತೆ ಅನ್ನುವಂಥ ಒಂದು ಎಲ್ಲರೂ ಮನೆಯವರು ಕೂಡಿ ತೀರ್ಮಾನ ತಗೊಂಡಾಗ ಜಾತ್ರೆಯಲ್ಲಿ ಈ ವರ್ಷ ಸಾಮೂಹಿಕ ವಿವಾಹಗಳನ್ನು ಕ್ಯಾನ್ಸಲ್ ಮಾಡಿ ಅದೇ ಸಾಮೂಹಿಕ ವಿವಾಹಗಳನ್ನು ನಮ್ಮ ಮಗನ ಮದುವೆಯಲ್ಲಿ ಮಾಡಿರತ್ತೆ ಅನ್ನೋ ಉದ್ದೇಶದಿಂದ ಪ್ರತಿ ವರ್ಷ ಮಾಡ್ತೀವಲ್ಲ, ಅದನ್ನು ಬಿಡಬಾರ್ದು, ಈ ವರ್ಷ ಪ್ರತಿ ವರ್ಷ ಮಾಡ್ರಂತ ಮನ್ಯಾಗ ಹಿರಿಯರು ಹೇಳಿದಾಗ ಆಯಿತು, ಅಲ್ಲೇ ಲಗ್ನದಲ್ಲೇ ಮಾಡಿರತ್ತೆ ತಿಳ್ಕೊಂಡು ಈ ಸಾಮೂಹಿಕ ವಿವಾಹಗಳನ್ನು ಇಟ್ಕೊಂಡಿದ್ದೀವಿ. ಈ ಸಾಮೂಹಿಕ ವಿವಾಹದಲ್ಲಿ ಏನಪ್ಪ ಅಂದರೆ ಯಾವುದೇ ರಾಜಕೀಯ ಫಂಕ್ಷನ್ ಆಗಲಿ, ಯಾವುದೇ ವೇದಿಕೆ ಇರೋದಿಲ್ಲ. ಹೇಗಪ್ಪ ಅಂದ್ರೆ ಒಂದು ಮನೆಯ ಲಗ್ನ ಅಂದ್ರೆ ಎಲ್ಲರೂ ಏನು ಸಾಮೂಹಿಕ ಲಗ್ನದಲ್ಲಿ ಬರ್ತಾ ಇದ್ದಾರೆ ಮತ್ತು ನಮ್ಮ ಲಗ್ನ ಎಲ್ಲ ಮನೆಯ ಲಗ್ನ ಇದ್ದಂಗೆ, ಒಂದೇ ಕುಟುಂಬದ ಲಗ್ನ ಇದ್ದಂಗೆ ಆ ಟೈಪ್ ಅದನ್ನು ಅರೇಂಜನ್ನು ಮಾಡ್ತಾ ಇದ್ದೀವಿ. ಒಂದು ಎಲ್ಲ ಸೇಫವಾಗಿ ವೇದಿಕೆಯನ್ನು ಮಾಡಿ ಅವರು ವೇದಿಕೆ ಮೇಲೆ ಇರ್ತಾರೆ ಮದುಮಕ್ಕಳು, ನಮ್ಮ ಮದುಮಗನು ವೇದಿಕೆ ಮೇಲೆ ಒಂದೇ ಥರ ಎಲ್ಲನೂ ವೇದಿಕೆ ಒಂದೇ ಥರ ಅವನು ಮಾಡಿ ಒಂದೇ ಟೈಮಿಗೆ ಅಂದ್ರೆ 12:20ಕ್ಕೆ ಏನು ಅಕ್ಕಿ ಕಾಳು ಟೈಮ್ ಕೊಟ್ಟಿದ್ವಿ, 12:20ಕ್ಕೆ ಎಲ್ಲ ಸಾಮೂಹಿಕ ವಿವಾಹ ಏನು ಆಗ್ತಾ ಇದ್ದಾರೆ ಅವ್ರದ್ದು ಮತ್ತು ನಮ್ಮ ಮಗಂದು ಎಲ್ಲನೂ ಒಂದೇ ಸಲವಾಗಿ ಅಕ್ಕಿ ಕಾಳು ಹಾಕಬೇಕನ್ನುವಂಥ ಒಂದು ಹಿತ ದೃಷ್ಟಿಯಿಂದ ನಾವು ಆ ಕಾರ್ಯಕ್ರಮ ಏರ್ಪಡಿಸಲಾಗಿದೆ. ಯಾಕಂದರೆ ಜಾತ್ರೆಗಳಲ್ಲಿ ನಾವು ಸಾಮೂಹಿಕ ವಿವಾಹಗಳನ್ನು ಮಾಡ್ತೀವಿ ವರ್ಷ. ಹೆಂಗಾಗ್ತದಪ್ಪ ಅಂದ್ರೆ ಈಗ ಫಂಕ್ಷನ್ ಚಾಲುವಾಗದೆ ಮಧ್ಯಾಹ್ನ 1 ಗಂಟೆಗೆ ಸ್ಟಾರ್ಟಾಗಿ ಎಲ್ಲರೂ ಭಾಷಣ ಮಾಡಿ ಎಲ್ಲ ಕಾರ್ಯಕ್ರಮ ಮುಗಿಸ್ಬೇಕಾದ್ರೆ 4 ಗಂಟೆ ಆಗ್ತದೆ. 4 ಗಂಟೆಗೆ ಅಕ್ಕಿ ಕಾಳು ಬೀಳ್ತಾವೆ. ಅಕ್ಕಿ ಕಾಳು ಹಾಕಿದ ತಕ್ಷಣ ಒಂದು ನಿಮಿಷನೂ ಮದುಮಕ್ಕಳು ಸ್ಟೇಜ್ ಮ್ಯಾಗಿರಲ್ಲ, ಹಾಗೆ ಹಂಗೆ ಇಳಿದು ಹೋಗಿಬಿಡ್ತಾ ಇದ್ದಾರೆ. ಅದು ಏನೋ ಒಂದು ಕಾರ್ಯಕ್ರಮಕ್ಕೋಸ್ಕರ ಸಾಮೂಹಿಕ ವಿವಾಹ ಮಾಡ್ದಂಗೆ ಆಗ್ತದೆ ಅಂತ ತಿಳ್ಕೊಂಡು ನಾವು ಕಾರ್ಯಕ್ರಮವನ್ನು ಇಲ್ಲಿ ಇಟ್ಟಿಲ್ಲ. ಯಾಕಂದ್ರೆ ಕಾರ್ಯಕ್ರಮ ಇಟ್ಟಿವಪ್ಪ ಅಂದ್ರೆ 2 ಗಂಟೆ 3 ಗಂಟೆವರೆಗೂ ನಾವು ವೇದಿಕೆ ಫಂಕ್ಷನ್ ಮಾಡಿದಾಗ 4 ಗಂಟೆಗೆ ಅವ್ರಿಗೆ ತಾಳಿ ಕಟ್ಟಲಿಕ್ಕೆ ನಾವು ತಾಳಿ ಕೊಟ್ಟು ಅವ್ರು ತಾಳಿ ಕಟ್ಟಿದಾಗ ಒಂದೇ ನಿಮಿಷದಲ್ಲಿ ಅವರು ತಳಗಿಳಿದು ಆ ಫಂಕ್ಷನನ್ನು ಬಿಟ್ಟು ಹೋಗಿ ಅವ್ರಿಗೂ ಒಂಥರ ಏನಾಗ್ತದಂದ್ರೆ ವೇದಿಕೆ ಹಂಚ್ಕೊಳ್ಳೋಕ್ಕಾಗಲ್ಲ ಅಂತ ತಿಳ್ಕೊಂಡು ಅವರು ಮದುಮಕ್ಕಳು ತಾವು ಸಪ್ರೇಟವಾಗಿ ಫೋಟೋಗ್ರಾಫರ್ ಕರ್ಕೊಂಬರ್ಬೋದು, ಫೋಟೋ ಹೊಡ್ಕೋಬೋದು. ಆ ಸಿಸ್ಟಮವಾಗಿ ವೇದಿಕೆಯನ್ನು ಅವ್ರಿಗೂ ಮಾಡಿದ್ದೇವೆ. ಏನೊಂದು ಕುಟುಂಬದ ಮದುವೆ ಅಂತ ಹೇಳ್ತೀವಲ್ಲ, ಆ ಟೈಪ್ ಒಂದು ಮದುವೆಯನ್ನು ಮಾಡ್ತಾಯಿದ್ದೇವೆ ಇದನ್ನು ಇದರಲ್ಲಿ. ಅದಕ್ಕೆ ಎಲ್ಲ ಸಮಸ್ತ ತಾಲೂಕಿನ ಜನರಾಗಲಿ, ಇವತ್ತು MUDDEBIHAL ಗ್ರಾಮದ ಗುರು ಹಿರಿಯರಾಗಲಿ ಎಲ್ಲರೂ ಬಂದು ಆಶೀರ್ವದಿಸಬೇಕಂತ ಕೇಳ್ಕೊತಾ ಇದ್ದೀನಿ ಪತ್ರಿಕೆ ಮುಖಾಂತರ. ತಾವೆಲ್ಲರೂ ಬಂದು ಆಶೀರ್ವಾದ ಮಾಡಿ ಹೋದ್ರೆ ನಮಗೊಂದು ಒಳ್ಳೆಯ ಅವರಿಂದ ಆಶೀರ್ವಾದ ಪಡೆದಂತ ಆಗುತ್ತೆ ಅಂತ ತಿಳ್ಕೊಂಡು ಇವತ್ತಿನ ದಿವಸ ನಾವು ಸಾಮೂಹಿಕ ವಿವಾಹಗಳನ್ನು ಇಟ್ಕೊಂಡಿದ್ದೇವೆ. ಮತ್ತು ನಮ್ಮ ಕಾಲೇಜಿನ ವತಿಯಿಂದ ಅಂದ್ರೆ ahilyadevi holkar ಶಿಕ್ಷಣ ವತಿಯಿಂದ ಅಂತ ಈ ಸಂಸ್ಥೆಯ ವತಿಯಿಂದ ಈ ಸಲ ಒಂದು ಸಾಮೂಹಿಕ ವಿವಾಹ ಮತ್ತು ನಮ್ಮ ಮಗನ ಮದುವೆಗೋಸ್ಕರ ಇಟ್ಕೊಂಡಾಗಿದೆ. ಪ್ರತಿ ಗ್ರಾಮದಿಂದ ಯಾರು ನಮ್ಮ ಹಿತೈಷಿಗಳಾಗಲಿ, ಇವತ್ತು ಬಂಧು ಬಾಂಧವರಾಗಲಿ, ಇವತ್ತು ನಮ್ಮ ಫ್ರೆಂಡ್ ಸರ್ಕಲಲ್ಲಿ ಯಾರು ನಮ್ಮ ಪ್ರೀತಿಯಿಂದ ಎಲ್ಲರಿಗೂ ನಾವು ಆಹ್ವಾನವನ್ನು ನೀಡಿದ್ದೇವೆ. ಯಾರಿಗಾದರೂ ಆಹ್ವಾನ ನೀಡೋದು ಆಗಿರ್ಲಿಕ್ಕಿಲ್ಲ, ಯಾಕಂದ್ರೆ ಭಾಳ ಎಷ್ಟೇ ನಾವು ಮಾಡ್ತೀವಪ್ಪ ಅಂದರೂ ಒಂದು ತಪ್ಪುಗಳಾಗ್ತಿರ್ತಾವೆ. ಅದು ಏನೇ ತಪ್ಪು ಆದ್ರೂ ಯಾರಿಗೇ ಕಾರ್ಡ್ ಮುಟ್ಟದೇ ಇದ್ರೂ ಅವರು ನಮ್ಮನ್ನು ಏನೋ ಅಂತ ಅವರಿಗೆ ನೆದರುಚೋಕ ಆಗಿರಬೇಕಂತ ತಿಳ್ಕೊಂಡು ಎಲ್ಲ ನಮ್ಮ ತಾಲೂಕಿನ ಗುರು ಹಿರಿಯರು, ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು ಎಲ್ಲರೂ ಬಂದು ಈ ಮದುವೆಗೆ ಬಂದು ಆಶೀರ್ವಾದ ಮಾಡಬೇಕಂತ ಎಲ್ಲ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊತೀವಿ. ಇದ್ದೀವಿ. 14 ಸ್ಟಾಲ್ ಪುರುಷರಿಗೆ ಮಾಡಿದ್ದೇವೆ, 10 ಸ್ಟಾಲ್ ಮಹಿಳೆಯರಿಗೆ ಮಾಡಿದ್ದೇವೆ. ಹೌದು, ಮಹಿಳೆಯರ ಸಪ್ರೇಟ್ ಮಾಡಿದ್ದೀನಿ, ಪುರುಷರಿಗೂ ಸಪ್ರೇಟ್ ಮಾಡಿದ್ದೇವೆ, VIPಸ್ಗಳಿಗೂ ಸಪ್ರೇಟ್ ಮಾಡಿದ್ದೀವಿ. ಫೇಮಸ್ವಾಗಿ ತಿರುಪತಿ ಲಾಡು ಮಾಡಿಸ್ತಾಯಿದ್ದೀವಿ. ಒಂದು ಬಾಂಬೆ ಹಲ್ವಾ ಅಂತ ಮಾಡ್ತಾಯಿದ್ದೀವಿ ಸ್ವೀಟ್, 2 ಸ್ವೀಟ್ ಮಾಡ್ತಾಯಿದ್ದೀವಿ. ಚಪಾತಿ, ಬಜೆ, ಒಂದು ಬದ್ನಿಕಾಯಿ ಪಲ್ಯ, ಒಂದು ದಾಲ್, ಉದುರು ದಾಲ್ ಮಾಡ್ತಾಯಿದ್ವಿ, ಮಾವಿನಕಾಯಿ ಚಟ್ನಿ, ಮೊಸರನ್ನ, ಸಾಂಬಾರು ರೈಸ್, ಅನ್ನ ಸಾಂಬಾರು. ಇಲ್ಲೇ.
ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.